ನಮಸ್ಕಾರ ರೀ ಎಲ್ಲಾರ್ಗು. ಇವತ್ತು ನಾನು ಒಂದು ಸಿಂಪಲ್ ರೈಸ್ ರೆಸಿಪಿ ಮಾಡಾತನಿ. ಅದು ಹೆಂಗಪ್ಪ ಅಂದ್ರೆ, ಮನ್ಯಾಗ ಏನೂ ತರಕಾರಿ ಇಲ್ಲಪ್ಪ, ಬರೀ ಉಳ್ಳಾಗಡ್ಡೆ ಅಷ್ಟೇ ಅದಾವು, ಅಂದರೆ ಈರುಳ್ಳಿ ಅಷ್ಟೇ ಅದಾವು ಅಂದಾಗ ಹೆಂಗೆ ಅಗ್ದಿ ಮಸ್ತ್ ಹಂಗೆ ರುಚಿಕಟ್ಟಾಗಿರೋ ರೈಸ್ ಮಾಡೋದು ಅಂತ ಈ ವಿಡಿಯೋದಾಗ ಶೇರ್ ಮಾಡಾತನಿ. ವಿಡಿಯೋನ ಎಲ್ಲ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡ್ರಿ. ಮುಂಚೆ ಒಂದು ಬಾಣಲಿ ತೊಗೊಂಡನಿ. ಅದಕ್ಕೆ ನಿಮ್ಗೆ ಒಗ್ಗರಣೆಗೆ ಎಷ್ಟು ಎಣ್ಣೆ ಬೇಕು ಅನಿಸ್ತದಲ್ಲ, ಎಷ್ಟು ಜನಕ್ಕೆ ಮಾಡ್ತೀರಿ ನೀವು ಅಷ್ಟ್ರ ಮ್ಯಾಲೆ ನೋಡ್ಕೊಂಡು ಹಾಕಿರಿ. ನಾನಿಲ್ಲಿ ಒಂದು 3 ಟೇಬಲ್ ಸ್ಪೂನಷ್ಟು ಒಳ್ಳೆಣ್ಣೆ ಹಾಕೋಣಕತ್ತೀನಿ. ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸ್ವೆ, ಹಂಗೆ ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕಿ ಅವೆರಡು ಚಂದಾಗ ಸಿಡಿದ ನಂತರ ಒಂದು ಸ್ವಲ್ಪ ಕರಿಬೇವು ಹಾಕಾಕತ್ತಾನ ನೋಡಿರಿ. ಕರಿಬೇವು ಚಂದಾಗ ಸಿಡಿದ ನಂತರ ಇಲ್ಲಿ ಸಿಪ್ಪಿ ತೆಗ್ದಿದ್ದ ಒಂದು ಗಡ್ಡಿ ಬೆಳ್ಳುಳ್ಳಿ ಹಾಕಿನಾಕತ್ತಾನಿ. ಬೆಳ್ಳುಳ್ಳಿನ ಚಂದಾಗ ಬೆನ್ನ್ಯಾಗ ಉದ್ದುದ್ದಕ್ಕೆ ಹೆಚ್ಚಿರೋಂಥ ಒಂದು 4 ಈರುಳ್ಳಿ ಹಾಕ್ಯಣಕತ್ತಾನ ನೋಡ್ರಿ. ಈ ಈರುಳ್ಳಿನ ಚಂದಾಗ ಫ್ರೈ ಮಾಡ್ಕೋಬೇಕು. ಮೀಡಿಯಮ್ ಉರ್ಯಾಗ ಗ್ಯಾಸ್ನ ಇಟ್ಕೊಂಡ್ಬಿಟ್ಟು ಹಿಂಗೆ ಚಂದಾಗ 1ರಿಂದ 2 ನಿಮಿಷ ಫ್ರೈ ಮಾಡಿದ್ರೆ ಸಾಕು. ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರ್ಶಿಣ ಪುಡಿ, ಹಂಗೆ ನಿಮಗೆ ಖಾರ ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಡು ಖಾರದ ಪುಡಿ ಹಾಕಿರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಯಂಡು ಚಂದಾಗ ಒಂದು ಸಾರಿ ಮಿಕ್ಸ್ ಮಾಡಿಬಿಡ್ರಿ. ನೋಡಿರಿ, ಈ ರೈಸ್ ಅಂತ ಮಸ್ತ್ ಅಂದ್ರೆ ಮಸ್ತ್ ಆಕತಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಬರ್ತೈತಿ. ಸಿಂಪಲ್ ಹಂಗೆ ಅಗದಿ ಯಾವ ತರಕಾರಿನೂ ಬೇಡ, ಹೆಚ್ಚು ಪ್ರಾಸೆಸ್ ಏನು ಇರಂಗಿಲ್ಲ, ಟೇಸ್ಟು ಮಾತ್ರ ಮಸ್ತ್ ಇರ್ತೈತಿ. ಸಿಂಪಲ್ ಈರುಳ್ಳಿ ರೈಸ್ ಹೆಂಗೆ ಮಾಡೋದು ಅಂತ ವಿಡಿಯೋದಾಗ ಶೇರ್ ಮಾಡೀನಿ. ಖಂಡಿತವಾಗ್ಲೂ ಮಿಸ್ ಮಾಡ್ದಂಗೆ ಈ ರೆಸಿಪಿ ಟ್ರೈ ಮಾಡ್ಕೊಂಡು ನೀವು ಟೇಸ್ಟ್ ಮಾಡಿರಿ. ಕೊನೆಗೆ ಇಲ್ಲಿ ಒಂದು ಸ್ವಲ್ಪ ಕಟ್ ಮಾಡಿದ ಕೊತ್ತಂಬರಿ ಹಾಕಾಕತ್ತಾನಿ. ಇದಕ್ಕೆ ಬೇಕಂದ್ರೆ ಸ್ಪೈಸಸ್ ನಿಮಗೆ ಮಸಾಲೆ ಪೌಡ್ರ್ ಹಾಕ್ಕೋಬೋದು. ಸ್ವಲ್ಪ ಗರಂ ಮಸಾಲ, ಜೀರಾ ಪೌಡ್ರು, ಹಂಗೆ ಧನಿಯಾ ಪೌಡ್ರು ಆ್ಯಡ್ ಮಾಡ್ಬೋದು. ನಾ ಆ್ಯಡ್ ಮಾಡೀನಿ, ಬಟ್ ವಿಡಿಯೋ ಮಿಸ್ ಆಗೈತಿ. ಹಾಗಾಗಿ ನೆಕ್ಸ್ಟ್ ಒಂದು ಬೌಲ್ ರೈಸ್ ತೊಗೊಂಡ್ಬಿಟ್ಟು ಹಿಂಗೆ ನೀಟಾಗಿ ಒಂದು ಸಾರಿ ಚಂದಾಗ ಈ ಒಗ್ಗರಣೆ ಜೊತೆ ಮಿಕ್ಸ್ ಮಾಡಿಬಿಟ್ರೆ ಸಿಂಪಲ್ ಈರುಳ್ಳಿ ರೈಸ್ ರೆಡಿ ಆಕತ್ ನೋಡ್ರಿ. ಈ ರೆಸಿಪಿ ನಿಜವಾಗ್ಲೂ ಇಷ್ಟ ಆಗೈತೆ ಅನ್ಕೊಂತ ನಿಮ್ಗೆ. ಗಡಿಬಿಡಿ ಒಳಗೆ ದಿಢೀರಾಗ ಹಂಗೆ ತರಕಾರಿ ಇಲ್ದಾಗ ಪಟ್ಟನ ಮಾಡೋಂಥ ಈರುಳ್ಳಿ ರೈಸ್ ಇಷ್ಟ ಆದ್ರೆ ಲೈಕ್ ಕೊಡೋದು ಮಾತ್ರ ಮರೆಯೋಕೆ ಹೋಗ್ಬೇಡ್ರಿ. ಕೊನೆ ತನಕ ನೋಡಿದ್ಕೆ ಧನ್ಯವಾದಗಳು.